1. ಹಿಂದೂ ಕುಟುಂಬದ ಸ್ವರೂಪ ಮತ್ತು ಲಕ್ಷಣಗಳು Characteristics and Structure of Hindu Family. Hindu ಕುಟುಂಬದ ಸ್ವರೂಪ ಹಾಗೂ ಲಕ್ಷಣಗಳು ಬೇರೆ ಸಮಾಜಗಳಲ್ಲಿ ಕಂಡುಬರುವ ಕುಟುಂಬಕ್ಕಿಂತ ಭಿನ್ನವಾಗಿವೆ. ಕುಟುಂಬದ ಸ್ವರೂಪವು ಆಯಾ ಸಮಾಜದ ಸಾಂಸ್ಕೃತಿಕ ಸ್ವರೂಪ ಹಾಗೂ ಮೌಲ್ಯಗಳನ್ನು ಅವಲಂಬಿಸಿರುವುದು. ಹಿಂದೂ ಸಮಾಜದ ಆದರ್ಶಗಳು ಹಾಗೂ ಮೌಲ್ಯಗಳನ್ನು ಕುಟುಂಬವು ಪ್ರತಿನಿಧಿಸುತ್ತದೆ. ಹೀಗಾಗಿ ಹಿಂದೂ ಕುಟುಂಬ ರಚನೆ ಮತ್ತು ಕಾರ್ಯವೈಖರಿಯು ಅಮೆರಿಕೆಯ ಕುಟುಂಬ ಪದ್ಧತಿಗಿಂತ ಭಿನ್ನವಾಗಿದೆ. ಅಷ್ಟೇ ಏಕೆ, ಮುಸ್ಲಿಂ ಬಾಂಧವರ ಕುಟುಂಬ ಸ್ವರೂಪವು ನಮ್ಮ ಕುಟುಂಬಕ್ಕಿಂತ ಭಿನ್ನವಾಗಿದೆ. ಯಾವುದೇ ಕುಟುಂಬದ ರಚನೆ ಹಾಗೂ ಲಕ್ಷಣಗಳು ಆ ಸಮಾಜದ ಸ್ವರೂಪ ಹಾಗೂ ಕಾರ್ಯವಿಧಾನಗಳ ಮೇಲೆ ಅವಲಂಬಿಸಿರುವುದು ಅಸಹಜವೇನಲ್ಲ, ಇದು ಅನಿವಾರ್ಯ. ವಿವಾಹದೊಂದಿಗೆ ಹಿಂದೂ ಸ್ನಾತಕನ ಅಂದರೆ ತರುಣನ ಕೌಟುಂಬಿಕ ಜೀವನವು ಪ್ರಾರಂಭವಾಗುವುದು. ಬ್ರಹ್ಮಚರ್ಯಾಶ್ರಮವನ್ನು ಪೂರ್ತಿಗೊಳಿಸಿದವನಿಗೆ ಸ್ನಾತಕನೆನ್ನುವರು. ಈಗ ಡಿಗ್ರಿ ಪಡೆದವನಿಗೆ ಸ್ನಾತಕನೆನ್ನುವ ಹಾಗೆ ಬ್ರಹ್ಮಚರ್ಯಾಶ್ರಮದಲ್ಲಿ ವಿದ್ಯಾಭ್ಯಾಸ ಮುಗಿಸಿದವನಿಗೆ ಸ್ನಾತಕನೆನ್ನುತ್ತಿದ್ದರು. ವಧುವಿನ ಕೈ ಹಿಡಿದಾಗಿನಿಂದ ಅವನು ಗೃಹಕೃತ್ಯಗಳನ್ನು ನಿರ್ವಹಿಸಲು ಸಿದ್ಧನಾಗಬೇಕು. ಇಂದಿನ ಸಾಮಾಜಿಕ ಜೀವನದಲ್ಲಿ ಗೃಹಕೃತ್ಯದ ಅರ್ಥ ಬಹಳ ಸಂಕುಚಿತಗೊಂಡಿದೆ. ಲೌಕಿಕ ಕಾರ್ಯಗಳಿಗೆ ಕೌಟುಂಬಿಕ ಕಾರ್ಯವೆನ್ನುವಂತಾಗಿದೆ. ಆದರೆ ಪರಂಪರಾಗತವಾದ ಹಾಗೂ ಶುದ್ಧ ಸಂಪ್ರದಾಯಸ್ಥ ಕುಟುಂಬ ವ್ಯವಸ್ಥೆಯ ಕಾರ್ಯಗಳು ಬಹು ವ್ಯಾಪಕ ಅರ್ಥವನ್ನು ಒಳಗೊಂಡಿವೆ. ಹಿಂದೂ ಧರ್ಮಶಾಸ್ತ್ರದಂತೆ ವಂಶೋದ್ಧಾರಕ್ಕಾಗಿ ಒಬ್ಬ ಗೃಹಸ್ಥನು ಮಾಡಬೇಕಾದ ಎಲ್ಲ ಕರ್ಮಗಳನ್ನು ಮಾಡಲೇಬೇಕು. ವಿಷಯಾಸಕ್ತಿ ಅಥವಾ ಕಾಮ ಕೂಡ ಧಾರ್ಮಿಕ ಕಾರ್ಯಕ್ಕೆ ಒಂದು ಸಾಧನೆಯನ್ನಾಗಿಸಬೇಕೆಂದು ಅಭಿಪ್ರಾಯವಿದೆ. ಹಿಂದೂ ಕುಟುಂಬದಲ್ಲಿ ಕಾಮ ಇದು ಪುರುಷಾರ್ಥದ ಒಂದು ಅಂಶ, ಉಚ್ಚ ಗುರಿಯನ್ನು ಸಾಧಿಸಲು ಉಪಯೋಗಿಸುವ ಒಂದು ಮಾಧ್ಯಮ. ಕಾಮ ಕಾಮಕ್ಕಾಗಿ ಅಲ್ಲ. ವಿವಾಹ ಕಾಲದಲ್ಲಿ ಪವಿತ್ರ ಅಗ್ನಿಯ ಸಾಕ್ಷಿಯಲ್ಲಿ ತಾನು ಶಾಸ್ತ್ರಸಮ್ಮತವಾದ ಕಾರ್ಯಗಳನ್ನು ನಿಷ್ಠೆಯಿಂದ ಮಾಡುವ ಪ್ರತಿಜ್ಞೆಗೈಯುವನು. ಈ ಪಂಚಮಹಾಯಜ್ಞಗಳು ಇಂತಿವೆ: 1. ಬ್ರಹ್ಮಯಜ್ಞ, 2. ಪಿತೃಯಜ್ಞ, 3. ದೇವಯಜ್ಞ, 4. ಭೂತಯಜ್ಞ, 5. ನೃಯಜ್ಞ, ಮನುಷ್ಯನ ಯಜ್ಞ. ಸಾಮಾಜಿಕ ಹಾಗೂ ಮಾನವೀಯ ಕರ್ತವ್ಯಗಳನ್ನು ಪೂರೈಸುವ ಉದ್ದೇಶದಿಂದ ಯಜ್ಞಗಳನ್ನು ಮಾಡಬೇಕು. ತನ್ನ ಜೀವನದಲ್ಲಿ ಮಾರ್ಗದರ್ಶನವಿತ್ತ ಶ್ರೇಷ್ಠ ಗುರುಗಳ ಸ್ಮರಣೆಗಾಗಿ ತರ್ಪಣ, ವಾಸ್ತವಿಕವಾಗಿ ಹೇಳುವುದಾದರೆ ನೀರು ಬಿಡುವುದು ಮಾಡುವನು. ಇದಲ್ಲದೆ ಅವರು ಕಲಿಸಿದ ವಿದ್ಯೆಯನ್ನು ಬೇರೆಯವರಿಗೆ ದಾನ ಮಾಡುವುದರ ಜೊತೆಗೆ ಸ್ವತಃ ಕಲಿಯುವನು. ಈ ಥರದ ಯಜ್ಞಕ್ಕೆ ಬ್ರಹ್ಮಯಜ್ಞವೆನ್ನುವರು. ಪಿತೃಯಜ್ಞವೆಂದರೆ ತನ್ನ ಪಿತೃ ತಂದೆ ತಾಯಿಗಳ ಹಾಗೂ ಪೂರ್ವಜರ ಉಪಕಾರ ಸ್ಮರಣೆಗಾಗಿ ಸಾಂವತ್ಸರಿಕ ಶ್ರಾದ್ದ, ಪ್ರತಿವರ್ಷದ ಶ್ರಾದ್ದವನ್ನಾಚರಿಸುವುದು.
ದೇವಯಜ್ಞದಲ್ಲಿ ತನ್ನ ಇಷ್ಟ ದೇವರಿಗೆ ತರ್ಪಣ ಮಾಡುವುದು. ಕೊನೆಯದಾಗಿ ಭೂತಯಜ್ಞವೆಂದರೆ ತನ್ನ ಕುಟುಂಬ ಸದಸ್ಯರ ಇರುವಿಕೆಯ ಮೇಲೆ ಭೂತ ಪಿಶಾಚಿಗಳ ಪ್ರಭಾವ ಬೀಳಬಾರದೆಂದು ಮಾಡುವ ಯಜ್ಞ. ಈ ಪಂಚಮಹಾಯಜ್ಞಗಳನ್ನು ಕಡ್ಡಾಯವಾಗಿ ಗೃಹಸ್ಥ ಮಾಡಲೇಬೇಕಾಗಿತ್ತು. ಇದು ಆತನ ಕೌಟುಂಬಿಕ ಕರ್ಮ ಅಥವಾ ಕಾರ್ಯಾಂಶವಾಗಿತ್ತು. ಪ್ರತಿಯೊಬ್ಬ ಕುಟುಂಬಸ್ಥನು ಮೇಲೆ ವಿವರಿಸಿದ ಪಂಚಮಹಾಯಜ್ಞಗಳನ್ನು ಆಚರಿಸಲೇಬೇಕು. ಇದರಿಂದ ಅವನಿಗೆ ಹಾಗೂ ಇಡೀ ಕುಟುಂಬಕ್ಕೆ ಶಾಶ್ವತ ಸುಖಶಾಂತಿ ಪ್ರಾಪ್ತವಾಗುತ್ತದೆ. ಗೃಹಸ್ಥ ಹಾಗೂ ಗೃಹಿಣಿ ಅಥವಾ ದಂಪತಿಗಳು ಋಷಿ, ದೇವ, ಪಿತೃ, ಗೃಹದೇವತೆ, ಅತಿಥಿ ಹಾಗೂ ಸೇವಕರಿಗೆ ಅನ್ನೋದಕಗಳನ್ನು ನೀಡಿ ನಂತರವೇ ಊಟ ಮಾಡಬೇಕೆಂದು ಹಿಂದೂ ಕುಟುಂಬದ ಆಶಯವಾಗಿದ್ದಿತು. ಸೇವಕರಿಗೆ ಸಹ ಕುಟುಂಬದಲ್ಲಿ ಯೋಗ್ಯ ಸ್ಥಾನಮಾನ ಕಲ್ಪಿಸಿಕೊಡಲಾಗಿತ್ತು. ಮನೆಯ ಯಜಮಾನನು ಮಧ್ಯಾಹ್ನದಲ್ಲಿ ಗ್ರಾಮದ ಮಧ್ಯವರ್ತಿ ಭಾಗಕ್ಕೆ ಹೋಗಿ ಯಾರಾದರೂ ಪರ ಊರಿನ ಜನ ಬಂದಿರುವರೋ ಹೇಗೆ ಎಂಬುದನ್ನು ಪರೀಕ್ಷಿಸಿ ಅವರನ್ನು ತನ್ನ ಮನೆಗೆ ಕರೆದುಕೊಂಡು ಬಂದು ಅತಿಥಿ ದೇವೋಭವ, ಅತಿಥಿ ದೇವರೆಂಬ ಭಾವನೆಯೊಂದಿಗೆ ಊಟೋಪಚಾರ ಮಾಡಿಸಿದ ನಂತರ ತಾನು ಊಟ ಮಾಡುತ್ತಿದ್ದನು. ಅತಿಥಿಗಳಿಗೆ ಹಿಂದೂ ಆಗಿನ ಕುಟುಂಬದಲ್ಲಿ ಎಲ್ಲಿಲ್ಲದ ಮಹತ್ವ ನೀಡಲಾಗುತ್ತಿತ್ತು. ಹೀಗೆ ಸಂಗ್ರಹ ಮನೋಭಾವನೆಗಿಂತಲೂ ವಿತರಣಾ ತ್ಯಾಗಭಾವಕ್ಕೆ ಕುಟುಂಬ ಜೀವನದಲ್ಲಿ ಹೆಚ್ಚು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತಿತ್ತು. ನಿಜವಾದ ಸಮತಾವಾದಿ ಗುಣಗಳನ್ನು ಕುಟುಂಬವು ಪೋಷಿಸುವುದನ್ನು ನಾವು ಕಾಣಬಹುದು. ಭೋಗ ವಸ್ತುಗಳನ್ನು ಪ್ರಸಂಗ ಬಂದರೆ ಸಂಪೂರ್ಣವಾಗಿ ತ್ಯಜಿಸಬೇಕೆಂಬ ತತ್ವವನ್ನು ಕುಟುಂಬ ಜೀವನದಲ್ಲಿ ಬಿಂಬಿಸಲಾಗಿದೆ. ಶುದ್ಧ ತುಪ್ಪವನ್ನು ಅಗ್ನಿಯಲ್ಲಿ ಸ್ವಾಹ ಎಂದು ಸುರಿಯುವುದು ಭೋಗ ವಸ್ತುಗಳನ್ನು ತ್ಯಜಿಸುವುದರ ಮೂಲಕ ಸಂಕೇತವಾಗಿದ್ದಿತು. ಹಿಂದೂ ಸಾಮಾಜಿಕ ಸಂಪತ್ತಿನ ಕ್ರೋಢೀಕರಣಕ್ಕಿಂತ ಸಂಪತ್ತಿನ ವಿತರಣೆಗೆ ಹೆಚ್ಚು ಒತ್ತನ್ನು ಕೊಟ್ಟಿರುವ ಸಂಗತಿ ಸ್ಪಷ್ಟವಾಗುವುದು. ಗೃಹಸ್ಥ ಧರ್ಮ ಸಿಲೋಂಚ ತತ್ವದಂತಿರಬೇಕು. ಸಿಲೋಂಚ ತತ್ವವನ್ನು ಹೀಗೆ ವಿವರಿಸಬಹುದು. ಕೃಷಿಕರು ಬೇಸಾಯ ಮಾಡಿ ಬೆಳೆ ಬೆಳೆದ ನಂತರ ಸುಗ್ಗಿಯ ಸಮಯದಲ್ಲಿ ತಾನು ಬೆಳೆದ ಕಾಳು ಕಡಿಗಳ ಮುಕ್ಕಾಲು ಪಾಲು ಬಡವರಿಗೆ ಹಂಚಬೇಕು. ಒಂದು ವೇಳೆ ಅವನಿಗೆ ಬೆಳೆದದ್ದರಲ್ಲಿ ಬೇರ್ಪಡಿಸಿದ ಧಾನ್ಯ ಉಳಿಯದಿದ್ದರೆ ಪಕ್ಷಿಗಳು ಉದುರಿಸಿದ ಹಾಗೂ ನೈಸರ್ಗಿಕವಾಗಿ ಇದ್ದ ಕಾಳುಗಳನ್ನಷ್ಟೇ ಸಂಗ್ರಹಿಸಿ ಬಂದ ಧಾನ್ಯ ಸೇವಿಸಿ ತಾನು ತನ್ನ ಕುಟುಂಬ ನಿರ್ವಹಣೆ ಮಾಡಬೇಕೆಂಬ ಆದರ್ಶ ಕಲ್ಪನೆಯನ್ನು ಜನತೆಯ ಮುಂದೆ ಸಮಾಜ ಇಟ್ಟಿತ್ತು. ಇಂತಹ ತತ್ವಕ್ಕೆ ಸಿಲೋಂಚವೆನ್ನುವರು. ಆಧುನಿಕ ಸಮತಾವಾದ ಹಾಗೂ ಸಮಾಜವಾದಿ ತತ್ವಗಳನ್ನು ಪ್ರತ್ಯಕ್ಷವಾಗಿ ಹಿಂದೂ ಕುಟುಂಬದಲ್ಲಿ ಯಾವುದೇ ಪ್ರಚಾರವಿಲ್ಲದೆ ಆಚರಿಸಲಾಗುತ್ತಿತ್ತೆಂಬುದನ್ನು ಕಾಣಬಹುದು. ವಿವಾಹ ಕಾಲದಲ್ಲಿ ಹೊತ್ತಿಸಿದ ಪವಿತ್ರ ಅಗ್ನಿಯನ್ನು ದಂಪತಿಗಳು ಆರದಂತೆ ನಿರಂತರವಾಗಿ ಕಾಪಾಡಿಕೊಂಡು ಬರಬೇಕು. ಈ ಅಗ್ನಿ ಯಾವುದೇ ಪರಿಸ್ಥಿತಿಯಲ್ಲಿ ಶಾಂತವಾಗುವಂತಿಲ್ಲ. ಪತಿಯ ಗೈರು ಹಾಜರಿಯಲ್ಲಿ, ಅಂದರೆ ಅನುಪಸ್ಥಿತಿಯಲ್ಲಿ ಪತ್ನಿಯು ಅಗ್ನಿಪೂಜೆ ಮಾಡತಕ್ಕದ್ದು. ಇವರಿಬ್ಬರು ಊರಲ್ಲಿರಲಿಲ್ಲದಂದರೆ ಮಗನು ಈ ಕಾರ್ಯ ನಿರ್ವಹಿಸಬೇಕು. ಅವನು ಇರದಿದ್ದ ಪಕ್ಷದಲ್ಲಿ ಓರ್ವ ವಿದ್ಯಾರ್ಥಿ ಅಗ್ನಿಪೂಜೆ ಮಾಡಿ ಅಗ್ನಿಯನ್ನು ಪ್ರಜ್ವಲಿಸುವಂತೆ ಮಾಡಬೇಕು. ಒಂದು ವೇಳೆ ಯಾವುದೇ ಕಾರಣದಿಂದ ಈ ಕಾರ್ಯ ಅಗ್ನಿ ಶಾಂತವಾದರೆ ಪುನಃ ಅದನ್ನು ಶಾಸ್ತ್ರೋಕ್ತವಾಗಿ ಹೊತ್ತಿಸುವವರೆಗೆ ಗೃಹಿಣಿ ಉಪವಾಸವಿರಬೇಕೆಂಬ ನಿಯಮವನ್ನು ಅಶ್ವತ್ಥಾಯನ ಸೂತ್ರ ವಿಧಿಸಿದೆ. ಅಗ್ನಿ ಪೂಜೆಯ ವಿಷಯದಲ್ಲಿ ಪುರುಷನಿಗೆ ಸಮನಾದ ಹಕ್ಕನ್ನು ಸ್ತ್ರೀಗೆ ಸಹ ಕೊಡಲಾಗಿತ್ತು ಎಂಬ ಸಂಗತಿ ಇಲ್ಲಿ ಸ್ಪಷ್ಟವಾಗುತ್ತದೆ. ಹಿಂದೂ ಕುಟುಂಬದಲ್ಲಿ ಪ್ರತಿಯೊಂದು ಸಣ್ಣ ಪುಟ್ಟ ವಿಷಯಗಳಿಗೆ ಸಹ ಪಾರಂಪರಿಕ ಮಹತ್ವವನ್ನು ಹಚ್ಚಲಾಗಿದೆ. ಗೃಹ್ಯ ಸೂತ್ರದಲ್ಲಿ ಕುಟುಂಬದ ವಾಸಕ್ಕಾಗಿ ಮನೆಯನ್ನು ಹೇಗೆ ಕಟ್ಟಬೇಕು, ಕಟ್ಟಿದ ನಂತರ ಹೇಗೆ ಗೃಹ ಪ್ರವೇಶ ಮಾಡಬೇಕೆಂಬುದನ್ನು ವಿವರಿಸಿದೆ. ಹೊಸ ಮನೆ ಕಟ್ಟಿದ ನಂತರ ವಾಸ್ತೋಪತೆ ಗೃಹ ದೇವತೆಯನ್ನು ಪ್ರಸ್ತಾಪಿಸಿ ಹೋಮ ಹವನಾದಿಗಳನ್ನು ಮಾಡಿ ಕುಟುಂಬ ನೆಲೆಸಬೇಕು. ಮನೆಗೆ ಕೇವಲ ಭೌತಿಕ ಹಾಗೂ ಸಾಮಾನ್ಯ ಅರ್ಥವನ್ನು ಕಲ್ಪಿಸಿಲ್ಲ. ಹೊಸ ಮನೆ ಕಟ್ಟಿದ ನಂತರ ಮೃತರಾದ ಪಿತೃಗಳು ಬಂದು ವಾಸಿಸುವರೆಂಬ ಕಲ್ಪನೆ ಜನರಲ್ಲಿ ಇತ್ತು. ಮುಂಬರುವ ಮಕ್ಕಳು ಮರಿಗೆ ಈ ಗೃಹ ಸುಖ ಶಾಂತಿಯನ್ನು ಹಾಗೂ ಸಮೃದ್ಧಿ ತಂದುಕೊಡಲಿ ಎಂಬ ಉದ್ದೇಶದಿಂದ ಗೃಹಶಾಂತಿಯನ್ನು ಮಾಡಿಸಬೇಕು ಎಂಬ ರೂಢಿ ಬೆಳೆದು ಬಂದಿತು. ಇಂದಿಗೂ ಸಹ ಸಾಮಾನ್ಯವಾಗಿ ಹಿಂದೂಗಳು ಹೊಸ ಮನೆ ಕಟ್ಟಿಸಿದ ನಂತರ ಗೃಹಶಾಂತಿಯನ್ನು ಮಾಡಿದ ನಂತರವೇ ಮನೆಯಲ್ಲಿ ವಾಸಕ್ಕೆ ಹೋಗುವರು. ಕುಟುಂಬಕ್ಕೆ ಕೇವಲ ವರ್ತಮಾನ ಸಂಬಂಧವಿಲ್ಲ, ಭೂತ ಹಾಗೂ ಭವಿಷ್ಯತ್ ಕಾಲಕ್ಕೆ ಸಹ ಕುಟುಂಬ ವ್ಯವಸ್ಥೆಯನ್ನು ಜೋಡಿಸಲಾಗಿದೆ. ಇಂತಹ ಶಾಸ್ತ್ರ ಸಮ್ಮತವಾದ ಮನೆಯಲ್ಲಿ ಗೃಹಸ್ಥ ವಾಸಿಸಿದರೆ ಹಾಗೂ ಪಂಚಮಹಾಯಜ್ಞಗಳನ್ನು ಮಾಡುತ್ತಾ ತನ್ನ ಇತರ ಲೌಕಿಕ ವ್ಯಾವಹಾರಿಕ ಗೃಹಕೃತ್ಯಗಳನ್ನು ಕೈಗೊಳ್ಳಬೇಕು. ಗೃಹಸ್ಥಾಶ್ರಮದ ಎಲ್ಲ ಹೊಣೆಗಾರಿಕೆಯನ್ನು ಪೂರೈಸಿದ ನಂತರ ಮಗನಿಗೆ ಗೃಹಕೃತ್ಯದ ಮನೆತನದ ಸಂಪೂರ್ಣ ಜವಾಬ್ದಾರಿಯನ್ನು ಕೊಟ್ಟು ತಾನು ವಾನಪ್ರಸ್ಥಾಶ್ರಮವನ್ನು ಸ್ವೀಕರಿಸಬೇಕು. ಅಂದರೆ ಮನೆಯಲ್ಲಿಯೇ ವಾಸಿಸಿದರೂ ಮನೆತನದ ವಿಷಯದಲ್ಲಿ ಆಸಕ್ತಿ ವಹಿಸದೆ ನಿರಾಸಕ್ತ ಭಾವದಿಂದ ಜೀವನ ಕಳೆಯಬೇಕು. ಗೃಹಸ್ಥನು ಧರ್ಮಾಚರಣೆ ಮಾಡಿ ಪುಣ್ಯ ಸಂಚಯನ ಮಾಡಬೇಕು. ಇವನ ಮರಣದ ನಂತರ ಮಗ, ಹೆಂಡತಿ, ಸಂಬಂಧಿಕರು ಯಾರೂ ಇವನ ಜೊತೆಗೆ ಬರಲಾರರು. ಧರ್ಮವೊಂದೇ ಇವನ ಬೆಂಗಾವಲಾಗಿರುವುದು. ಹೀಗಾಗಿ ಎಲ್ಲ ಸಾಮಾಜಿಕ, ಕೌಟುಂಬಿಕ ಸಂಬಂಧಕ್ಕಿಂತ ಧರ್ಮಾಚರಣೆಗೆ ಹೆಚ್ಚು ಮಹತ್ವ ನೀಡಬೇಕು. ಧರ್ಮವು ಗೃಹಸ್ಥನನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯುವುದು.
ಹಿಂದೂ ಮನೆಗೆ ಕೇವಲ ಭೌತಿಕ ಅರ್ಥವನ್ನು ಹಚ್ಚಲು ಸಾಧ್ಯವಿಲ್ಲ. ವರ್ತಮಾನ ಕಾಲದಲ್ಲಿ ಜೀವಂತ ಇರುವ ಕುಟುಂಬದ ಸದಸ್ಯರ ಜೊತೆಗೆ ಮೃತ ಹೊಂದಿರುವ ಪಿತೃಗಳು ಸಹ ಈ ಮನೆಗೆ ಸಂಬಂಧ ಇಟ್ಟುಕೊಂಡಿರುವರೆಂಬ ಕಲ್ಪನೆ ಹಿಂದೂಗಳು ಬೆಳೆಸಿಕೊಂಡು ಬಂದಿದ್ದಾರೆ. ಮನೆಯಲ್ಲಿ ಹೊತ್ತಿಸಿದ ಪವಿತ್ರ ಅಗ್ನಿಯು ಕುಲಪರಂಪರೆಯ ದ್ಯೋತಕ. ಇದು ಕುಟುಂಬದ ಎಲ್ಲ ಸದಸ್ಯರನ್ನು ಸದಾಕಾಲ ರಕ್ಷಿಸುತ್ತದೆ ಎಂಬ ಭಾವನೆ ಹಿಂದೂಗಳಲ್ಲಿದೆ. ಈಗ ಜೀವಂತ ಇರುವ ಕುಟುಂಬದ ಸದಸ್ಯರು ತಲೆತಲಾಂತರದಿಂದ ಹರಿದು ಬಂದ ಕುಲಗೌರವ, ಕುಲಪರಂಪರೆಯನ್ನು ಕಾಪಾಡಿಕೊಂಡು ಬರುವ ವಿಶ್ವಸ್ತ ಟ್ರಸ್ಟಿಗಳಿದ್ದಂತೆ. The living members of the family are the trustees of the home. ಕುಟುಂಬದ ಆಸ್ತಿ ಮೃತ ಹೊಂದಿದ ಪಿತೃಗಳಿಂದ ಹಿಡಿದು ಮುಂದೆ ಜನಿಸುವ ಮಕ್ಕಳವರೆಗೆ ಎಲ್ಲರಿಗೂ ಸಂಬಂಧಿಸಿದ ವಿಷಯ. ಆಸ್ತಿಯ ಮೇಲೆ ಯಾವುದೇ ಒಬ್ಬ ವ್ಯಕ್ತಿಯ ಅಧಿಕಾರವಿಲ್ಲ. ಕುಟುಂಬ ಇದೊಂದು ಸಾಮಾನ್ಯ ವಾಸಸ್ಥಾನ. ಅಲ್ಲಿ ಸಾಮಾನ್ಯವಾಗಿ ಒಂದೆಡೆ ಅಡಿಗೆ ಮಾಡಲಾಗುವುದು. ಎಲ್ಲ ಸದಸ್ಯರು ಒಟ್ಟಿಗೆ ಸೇರಿ ಆಸ್ತಿಯನ್ನು ಅನುಭವಿಸುವರು. ಒಂದೇ ದೇವರ ಮನೆಯನ್ನು ಹೊಂದಿರುವರು. ತೊಂದರೆ ಕಷ್ಟ ನಷ್ಟಗಳನ್ನು ಕೂಡ ಒಟ್ಟಿಗೆ ಅನುಭವಿಸುತ್ತಾ ಸಾಮರಸ್ಯ ಜೀವನವನ್ನು ಹೊಂದಿರುವರು. ಹೀಗೆ ಎಲ್ಲ ಸದಸ್ಯರು ತಮ್ಮ ಕುಟುಂಬವನ್ನು ಸಾಮಾನ್ಯ ದೇವಮಂದಿರದಂತೆ ಪವಿತ್ರ ಭಾವನೆಯಿಂದ ಪೂಜಿಸಬೇಕು. ಕುಲ ಪರಂಪರೆಯನ್ನು ಸಾಮಾಜಿಕ ಪರಂಪರೆಯಂತೆ ಕಾಪಾಡಿಕೊಂಡು ಬರಬೇಕು. ಹಿಂದುವಿಗೆ ಜೀವನ ಒಂದು ಪವಿತ್ರ ಯಾತ್ರೆ ಇದ್ದಂತೆ. ವ್ಯಕ್ತಿಯು ಮನೆಗೆ ಶಾಶ್ವತವಾಗಿ ಸಂಬಂಧಿಸಿಲ್ಲ, ಹಾಗೆಯೇ ಮನೆ ಅವನಿಗೆ ಸಂಬಂಧಿಸಿಲ್ಲ. ಇವನು ಬಂದ ಮನೆಯೇ ಬೇರೆ, ಅದುವೇ ದೇವರ ಮನೆ. ಆ ಮನೆಗೆ ಈತನು ತಿರುಗಿ ಹೋಗಬೇಕು. ವ್ಯಕ್ತಿ ಮನೆಯಲ್ಲಿದ್ದುಕೊಂಡು ಧರ್ಮಾಚರಣೆ ಮಾಡಬೇಕು. ಒಡೆತನದ ಭಾವನೆಯನ್ನು ಬಿಟ್ಟು ಧರ್ಮ ಕರ್ಮಾದಿಗಳನ್ನು ಮಾಡಬೇಕು. ಇಲ್ಲಿ ಧರ್ಮ, ಅರ್ಥ ಹಾಗೂ ಕಾಮಗಳನ್ನು ಸಾಧಿಸಬೇಕು. ಮನೆ ಒಂದು ಅರ್ಥದಲ್ಲಿ ಅಲ್ಲಿ ಹೊತ್ತಿಸಿದ ಪವಿತ್ರ ಅಗ್ನಿಗೆ ಸಂಬಂಧಿಸಿದ್ದು, ಅಂದರೆ ಕುಲ ಪರಂಪರೆಗೆ ಸಂಬಂಧಿಸಿದೆ. ಗೃಹಸ್ಥನು ನಾಲ್ಕು ಗೋಡೆಗಳ ಮಧ್ಯೆ ತನಗೆ ತಿಳಿದಂತೆ ವರ್ತಿಸಬಹುದು. ಆದರೆ ಈತನ ಪ್ರತಿಯೊಂದು ಕರ್ಮವನ್ನು ಪವಿತ್ರ ಅಗ್ನಿಯು ನಿರೀಕ್ಷಿಸುತ್ತಾ ಇರುವುದು. ಈತನ ಪ್ರತಿಯೊಂದು ಕಾರ್ಯಕ್ಕೆ ಅದು ಸಾಕ್ಷಿಯಾಗಿದೆ. ಅಂದ ಮೇಲೆ ಅವನು ಕುಲ ಗೌರವ, ಕುಲ ಪರಂಪರೆಯನ್ನು ಮುಂದೆ ಹೋಗಲಾರನು. ಗೃಹಸ್ಥನು ಮನೆಯಲ್ಲಿ ನಿಷ್ಕಾಮ ಕರ್ಮವನ್ನು ಮಾಡುತ್ತಾ ಸಾಂಸಾರಿಕ ಆಕರ್ಷಣೆಯಿಂದ ದೂರವಿದ್ದು ಕಮಲಪತ್ರ ನ್ಯಾಯದಂತೆ ಜೀವಿಸಬೇಕು. ಈ ರೀತಿಯಾಗಿ ಹಿಂದೂ ಕುಟುಂಬದ ಮಾನಸಿಕ ರೂಪುರೇಷೆ ಇದೆ. ಈ ಬಗೆಯ ಮನೋವೈಜ್ಞಾನಿಕ ಹಿನ್ನೆಲೆ ಇನ್ಯಾವ ಬಗೆಯ ಕುಟುಂಬ ವ್ಯವಸ್ಥೆಯಲ್ಲೂ ಕಾಣಸಿಗದು. ಹಿಂದೂ ಸಮಾಜವು ಅನೇಕ ಸಂಸ್ಕಾರಗಳನ್ನು ವಿಧಿಸಿದೆ. ಇವುಗಳಲ್ಲಿ ಮುಖ್ಯವಾಗಿ 16 ಸಂಸ್ಕಾರಗಳು ಹಿಂದೂ ಕೌಟುಂಬಿಕ ಸಂಬಂಧದ ಮೇಲೆ ಬೀರುವವು.
ಉಪನಯನ, ವಿವಾಹ ಹಾಗೂ ಅಂತಸ್ತು ಈ ಮೂರು ಸಂಸ್ಕಾರಗಳು ಕುಟುಂಬ ಜೀವನವನ್ನು ನಿಯಂತ್ರಿಸುತ್ತವೆ. ಹಿಂದೂ ಕುಟುಂಬದ ಸಾಮಾನ್ಯ ಸ್ವರೂಪವನ್ನು ಅರಿತುಕೊಳ್ಳಬೇಕಾದರೆ ಹಿಂದೂ ಕುಟುಂಬದಲ್ಲಿ ಸದಸ್ಯರ ಪರಸ್ಪರ ಸಂಬಂಧ, ಹಕ್ಕು, ಬಾಧ್ಯತೆಗಳನ್ನು ಅಭ್ಯಸಿಸಬೇಕಾಗುತ್ತದೆ. ಪತಿ ಪತ್ನಿ, ತಂದೆ ಮಗ, ತಂದೆ ಮಗಳು ಇವರ ನಡುವೆ ಯಾವ ಬಗೆಯ ಸಂಬಂಧ ಇದ್ದಿತು ಎಂಬುದನ್ನು ಪರಿಶೀಲಿಸುವ. ಈ ಸಂಬಂಧಗಳ ಮೇಲೆಯೇ ಹಿಂದೂ ಕುಟುಂಬದ ಸ್ವರೂಪವು ಅವಲಂಬಿಸಿವೆ. ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು Shivakumar Kumbalale, SEARCHDA Kannada Books audio and video channel, Kannada Stories SEARCHDA Style. ನಮ್ಮ ಕನ್ನಡ ಸಾಹಿತ್ಯವನ್ನು ವಿಶ್ವದಾದ್ಯಂತ ಹರಡೋಣ. ಜೈ ಕನ್ನಡ, ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ. ಈ ರೀತಿ ಹೊಸ ಹೊಸ ಪುಸ್ತಕಗಳ ಧ್ವನಿ ಸುರುಳಿಯನ್ನು ಕೇಳಲು ಹಾಗೂ ಈ ಧ್ವನಿ ಸುರುಳಿಯು ನಿಮಗೆ ಇಷ್ಟವಾದಲ್ಲಿ ಚಾನಲನ್ನು ಲೈಕ್, ಕಮೆಂಟ್, ಶೇರ್ ಮಾಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಧನ್ಯವಾದಗಳು.